Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಕಲಾವಿದೆ ಜಯಂತಿಯವರ ಕುರಿತು ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜಯಂತಿ ಬಾಲ್ಯದ ಕೆಲವು ಘಟನೆಗಳನ್ನು ಹೇಳಿದೆ, ಇನ್ನೊಂದಿಷ್ಟು ಆಮೇಲೆ ನೆನಪಾದನ್ನು ಸೇರಿಸ್ಬಿಡ್ತೀನಿ ನಾನು. ಜಯಂತಿ ಚಿಕ್ಕ ಬಾಲಕಿಯಾದಾಗ ಶಾಲೆಯಲ್ಲಿ ಒಂದು ನೃತ್ಯಕ್ಕೆ ಬಹಳ ಪ್ರಸಿದ್ಧರಾಗಿದ್ದರು. ಅದು ಜಮುನಾ ಅವರು ತೆಲುಗಲ್ಲಿ ಮಾಡಿದಂಥ ನೃತ್ಯ, ಬೃಂದಾವನಮಿದಿ ಅಂದರಿದಿ ಅನ್ನೋ ಹಾಡಿಗೆ ಅವರು ನೃತ್ಯಕ್ಕೆ ಬಹಳ ಪ್ರಸಿದ್ಧರಾಗಿದ್ದರು. ಅದನ್ನು ಜಯಂತಿ ತುಂಬ ಚೆನ್ನಾಗಿ ಹೇಳೋರು. ಅವ್ರಿಗೆ ಏನೇನು ಪ್ರೈಸ್ ಬರ್ತಾಯಿತ್ತು ನೃತ್ಯ ಮಾಡಿದಾಗ ಶಾಲೆಯಲ್ಲಿ ಅಂದರೆ, ಪೌಡ್ರ್ ಡಬ್ಬಿ ಬರೋದಂತೆ, ನೋಟ್ಬುಕ್ ಬರೋದಂತೆ, ಬಾಚಣಿಗೆ ಬರೋದಂತೆ, ಕನ್ನಡಕ್ಕೆ ಕನ್ನಡಿ ಬರೋದಂತೆ. ಒಂದು ಸಲ ಅಂತೂ ಎರಡು ಬಳೆ ಬಂದಿತ್ತಂತೆ ಪ್ರೈಸು. ಅಂದರೆ ಆಗೆಲ್ಲ ಕೊಡ್ತಾಯಿದ್ದ ಪ್ರೈಸ್ಗಳು ಹಾಗೇನೆ. ನಾನು ಅದು ಎಲ್ಲವನ್ನು ಬಹಳ ಪ್ರೀತಿಯಿಂದ ಟ್ಯಾಗ್ ಹಾಕಿಟ್ಕೊಂಡಿರ್ತಾಯಿದ್ದೆ, ಇದು ಇಂಥ ನೃತ್ಯಕ್ಕೆ ಬಂದ ಪ್ರಶಸ್ತಿ ಅಂತ ಹೇಳಿ. ಚಂದ್ರಕಲಾ ಅಂತ ಹೇಳಿ ಒಬ್ಬ ನೃತ್ಯ ಗುರುಗಳು, ಅವರು ಬಹಳ ಪ್ರೀತಿಯಿಂದ ಜಯಂತಿಯನ್ನು ಸಾಕಿದ್ರು. ನಾನು ಆಗಲೇ ಹೇಳ್ದಂಗೆ ತುಂಬ ದುಂಡು ದುಂಡಗಿದ್ರಂತೆ ಚಿಕ್ಕವರಾದಾಗ ಜಯಂತಿ. ಈ ಚಂದ್ರಕಲಾ ದಿನ ಅವ್ರ ತರಗತಿಯಿಂದ ಬಂದ ಕೂಡಲೇ ಕ್ಲಾಸ್ ಶುರು ಮಾಡೋದಕ್ಕೆ ಮುಂಚೆ ತುಪ್ಪ ಸಕ್ಕರೆ ಹಾಕ್ಕೊಂಡು ಎಲ್ಲರೂ ತಮಾಷೆ ಮಾಡೋದು, ಮೊದಲೇ ಡುಮ್ಮಿ, ಈ ತುಪ್ಪ ಸಕ್ಕರೆ ತಿಂದು ಇನ್ನೂ ಡ್ರಮ್ ಆಗ್ತಾಳೆ ಅಂಥೇಳಿ. ಇವರು ಒಂದು ದಿವಸ ಅಳ್ತಾ ಕುತ್ಕೊಂಡು ಅಳ್ತಾ ಕುತ್ಕೊಂಡಾಗ ಚಂದ್ರಕಲಾ ಅವ್ರು ಬಂದು, ಇನ್ಯಾರೇ ಅವರನ್ನು ನೋಡಿದ್ರು ಕೂಡ ಮಾತಾಡಿಸಿದ್ರು ನಾನು ಕ್ಲಾಸ್ ಬಿಡಿಸ್ಬಿಡ್ತೀನಿ ನಿಮ್ಮನ್ನು ಅಂತ ಮಾಡಿದ್ರಂತೆ. ಚಂದ್ರಕಲಾ ಅವರಿಂದಲೇ ಮುಂದೆ ಇವ್ರಿಗೆ ಚಿತ್ರರಂಗದಲ್ಲಿ ಅವಕಾಶ. ಗೋಲ್ಡನ್ Studio ದಲ್ಲಿ ಒಂದು ಚಂದ್ರಕಲಾ ಅವರು ಒಂದು ಪಾತ್ರವನ್ನು ಮಾಡ್ತಾಯಿದ್ರು, ಅದ್ರ ಜೊತೆಗೆ ಇವರು ನೃತ್ಯ ಮಾಡೋಕ್ಕೆ ಹೋಗ್ತಾಯಿದ್ರು. ಚಂದ್ರಕಲಾ ಒಂದು ಮಾತು ಹೇಳೋರು, ಗಿಳಿಮರಿ ಇದು ಅಂತೇಳಿ. ಆ ಜಯಂತಿಗೆ ಬಹಳ ಇಷ್ಟ, ಯಾವಾಗಲೇ ಹೇಳೋರು, ನಾನು ಈಗಲೂ ಗಿಳಿಮರಿನೇ ಅಂತ ಅವ್ರು ತುಂಬ ತಮಾಷೆಗೆ ಹೇಳೋರು. ತಮ್ಮ ಮೊದಲನೇ ಸಿನಿಮಾದಿಂದಲೇ ಅವ್ರು ಜಯಂತಿ ಆಗಲಿಲ್ಲ. ಚಂದವಳ್ಳಿಯ ತೋಟದಲ್ಲಿ ಮೊದಲು ಮೊಟ್ಟ ಮೊದಲು ಹೆಸರು ಬದಲಾವಣೆ ಆಗಿ ಜಯಂತಿನ ಹೆಸರು ಕಾಣಿಸ್ಕೊಂಡಿದ್ದು ಚಂದವಳ್ಳಿಯ ತೋಟದಲ್ಲಿ. ಆಮೇಲೆ ಒಂದೆರಡು ಮೂರು ಸಿನಿಮಾದಲ್ಲಿ ಚಂದವಳ್ಳಿಯ ತೋಟ ಆದಮೇಲೆ ಬಂದ ಸಿನಿಮಾದಲ್ಲಿ ಜಯಂತಿ ಬ್ರ್ಯಾಕೆಟಲ್ಲಿ ಕಮಲ್ ಕುಮಾರಿನ ಕೂಡ ಹಾಕೋರು. ಯಾಕಂದರೆ ಅವ್ರು ಮೊದಲು ಐದಾರು ಸಿನಿಮಾ ಕಮಲ್ ಕುಮಾರಿ ಅಂತ ಬಂದಿತ್ತಲ್ಲ, ಅದು ಆದ ಮೇಲೆ ಜಯಂತಿ ಬಂದರು. ಸ್ವಲ್ಪ ಅವರು ಹೇಳ್ಕೊಳ್ಳೋ ಹಾಗೆ ನಾನು ನೋಡಿದ್ದೀನಿ, ಅವರು ತೆಲುಗಿನ ಸ್ಲ್ಯಾಗ್ ಜಾಸ್ತಿ ಇತ್ತು. ಅದರಲ್ಲೂ ಬಳ್ಳಾರಿಯಲ್ಲಿ ಅವರು ಬೆಳೆದಿದ್ದರಿಂದ ಸ್ವಲ್ಪ ಬಳ್ಳಾರಿ ಕನ್ನಡ, ಅದು ಹೊರಟು ಕನ್ನಡ. ಮೊಟ್ಟ ಮೊದಲು ಅದನ್ನು ಜಯಂತಿ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು. ಅವ್ರಿಗೆ ಕನ್ನಡ ತುಂಬ ಚೆನ್ನಾಗಿ ಪಾಠ ಮಾಡಿದವರು ಅಂದರೆ ಭಗವಾನ್. ಚಂದವಳ್ಳಿಯ ತೋಟ ಸಿನಿಮಾ ಆಗುವಾಗ ಅವರು ಅಸೋಸಿಯೇಟು ಭಗವಾನ್ ಸಿನಿಮಾಕ್ಕೆ ಪ್ರತಿದಿನ ಬಂದು ಡೈಲಾಗ್ ಪಾಠ ಮಾಡೋರಂತೆ ಜಯಂತಿಗೆ. ಅದೇ ಸಿನಿಮಾದಲ್ಲಿ ರತ್ನಾಕರ್ರು ಜಯಂತಿಗೆ ತುಂಬ ಸಹಾಯ ಮಾಡಿದ್ರು. ಹೀಗಾಗಿ ನನ್ನ ಕನ್ನಡ ಇಂಪ್ರೂವ್ ಆಗೋದಕ್ಕೆ ಕಾರಣ ಆಯಿತು. ಜಯಂತಿ ಇನ್ನೊಬ್ಬರನ್ನ ಬಹಳ ನೆನಪು ಮಾಡ್ಕೊಳ್ಳೋದು ಆರ್ ಎನ್ ಜಯಗೋಪಾಲ್ನ. ಅವರು ಮದ್ರಾಸಲ್ಲಿದ್ದಾಗ ಸರಿಸುಮಾರು ಒಂದು ಆರು ತಿಂಗಳು ಜಯಗೋಪಾಲ್ ಮನೆಗೆ ಕನ್ನಡ ಪಾಠ ಹೇಳಿಸ್ಕೊಳಕ್ಕೆ ಹೋಗೋರಂತೆ ಜಯಂತಿ. ಇದು ಈ ಥರದಲ್ಲಿ ನೋಡಿ, ಒಬ್ಬ ಕಲಾವಿದೆ ಬೆಳೆಯೋದ್ರಲ್ಲಿ ಯಾರು ಯಾವ್ಯಾವ ಥರದಲ್ಲಿ ಕೊಟ್ಟಿರ್ತಾರೆ ಅಂಥೇಳಿ. ಜಯಂತಿ ಜೀವನದಲ್ಲಿ ಒಂದು ಬಹಳ ಆಘಾತಕಾರಿ ಘಟನೆ ನಡೆದಿದ್ದು ದೇವ್ರ ಗೆದ್ದ ಮಾನವ ಸಿನಿಮಾದಲ್ಲಿ. ದೇವ್ರ ಗೆದ್ದ ಮಾನವದಲ್ಲಿ ಒಂದು ನೃತ್ಯದ ಸನ್ನಿವೇಶ, ಜಯಂತಿಯ ಸನ್ನಿವೇಶ ಮುಗಿಸ್ಕೊಂಡು ಬಂದಾಗ ರಾಜ್ಕುಮಾರ್ ಹೇಳಿದ್ರು, ನನಗೆ ಯಾಕೋ ಒಂಥರ ನಮ್ಮ ಸ್ಟೆಪ್ ಮ್ಯಾಚ್ ಆಗ್ತಾ ಇಲ್ಲ ಅನಿಸುತ್ತೆ, ಇನ್ನೊಂದು ಸಲ ಹೆಜ್ಜೆ ಹಾಕಿ ನೋಡೋಣ ಅಂಥೇಳಿ ಸ್ವಲ್ಪ ಫಾಸ್ಟ್ಗೆ ಹೆಜ್ಜೆ ಹಾಕೋದಕ್ಕೆ ಹೋದಾಗ ಜಯಂತಿ ಅವ್ರ ಕಾಲು ಉಳುಕ್ಬಿಡ್ತು. ಅವರಲ್ಲೇ ಬಿದ್ದು ಅಳೋದಕ್ಕೆ ಶುರು ಮಾಡಿದ್ರು. ಅಳೋದಕ್ಕೆ ಶುರು ಮಾಡಿದಾಗ ಮೇಕಪ್ ಮ್ಯಾನ್ ಬಂದು ಕಾಲು ಒತ್ತುತ್ತಾರೆ ಸಾಮಾನ್ಯಕ್ಕೆ. ಒತ್ತಿದಾಗ ಒಂದು ತಿರುಗಿಬಿಟ್ರೆ ಅದು ಕ ಪೂರ್ತಿ ಕಾಲು ಅಲ್ಲಾಡ್ಸೋಕ್ಕೆ ಆಗಲ್ಲ. ಆ ಥರ ಮೂರು ತಿಂಗಳು ಬಹಳ ಶೂಟಿಂಗನ್ನು ನಿಲ್ಲಿಸ್ಬೇಕಾಯ್ತು, ಒದ್ದಾಡೋಂಗಾಯಿತು. ಕೊನೆ ಪುತ್ತೂರಿಗೆ ಕರ್ಕೊಂಡೋದ್ರು. ಪುತ್ತೂರಿಗೆ ಹೋಗಿ ಪಟ್ಟಿ ಗಿಟ್ಟಿ ಎಲ್ಲ ಹಾಕ್ಸ್ಕೊಂಡು ಬಂದರು. ಪಟ್ಟಿ ಹಾಕಿಸ್ಕೊಂಡು ಬಂದರೂ ಕೂಡ ಅದು ಸರಿ ಹೋಗಿರಲಿಲ್ಲ. ಆಮೇಲೆ ಯಾರೋ ಹೇಳಿದ್ರು, ನೀವು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಒಂದು ಸಲ ಹೋಗಿ ಬನ್ನಿ, ಸರಿ ಹೋಗುತ್ತೆ, ದೇವಿಗೆ ಹರಕೆ ಹೊತ್ಕೊಳ್ಳಿ ಅಂತೇಳಿ. ಜಯಂತಿ ಅದನ್ನು ಕೊನೆವರೆಗೂ ನಂಬೋರು. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದೆ, ದೇವಿ ದಯೆಯಿಂದ ನನ್ನ ಕಾಲು ಸರಿ ಹೋಯಿತು, ಇವತ್ತು ನಡ್ಕೊಂಡಿದ್ದೀನಿ. ದೇವ್ರ ಗೆದ್ದ ಮಾನವ ನಿಮ್ಗೆ ಗೊತ್ತಿರ್ಬೋದು, ಅವ್ರು ಎಂಟನೇದು ಹತ್ತನೇದು ಸಿನಿಮಾ, ತುಂಬ ಅವ್ರ ವೃತ್ತಿ ಜೀವನದ ಆರಂಭದಲ್ಲಿ ಬಂದಂತಹದ್ದು. ಅಲ್ಲಿಂದ ಮುಂದಕ್ಕೆ ಅವರಿಗೆ ತುಂಬ ಬೇರೆ ಬೇರೆ ಬಿರುದುಗಳು ಬಂದಿದೆ. ಜಯಂತಿ ನೆನಪು ಮಾಡ್ಕೊಳ್ಳೋದು ಅವ್ರಿಗೆ ಕಲಾಕೋಗಿಲೆ ಅವ್ರಿಗೆ ಬಂದು ಮೊದಲ ಬಿರುದು. ಅದಾದಮೇಲೆ ಅಭಿನಯ ಶಾರದೆ ಅಂತಲೇ ಜಯಂತಿನೆಲ್ಲ ಕರೀತಾರೆ. ದೊಡ್ಡ ಒಂದು ವೀಣೆಯನ್ನು ಅವ್ರ ಮನೇಲಿ ಇತ್ತು, ಅದು ಆ ವೀಣೆಯನ್ನು ಇಟ್ಕೊಂಡಿದ್ರು. ಅದು ಒಂಥರ ಇಷ್ಟ, ಅದು ಕಲಾ ಕ ಕಲಾ ಶಾರದೆ ಅನ್ನೋ ಹೆಸರು ಅವ್ರಿಗೆ ಬಹಳ ಇಷ್ಟ. ಕೆಲವು ಸಿನಿಮಾ ಒಪ್ಕೊಳ್ಳುವಾಗ ಅವರು ಬಹಳ ಯೋಚನೆ ಮಾಡೋರು. ಪರೋಪಕಾರಿ ಪರೋಪಕಾರಿ ಸಿನಿಮಾ ಬಂದಾಗ ಅದರಲ್ಲಿ ರಾಜ್ಕುಮಾರ್ನ ಹೋಗೋ ಬಾರೋ ಅಂತ ಕರೆಯುವಂಥ ಪಾತ್ರ ಅವರದ್ದು. ಅಷ್ಟೊತ್ತಿಗೆಲ್ಲ ರಾಜ್ಕುಮಾರ್ ಕಾಲ್ ಶೀಟು ಕೇಳಿದಾಗ ಅದು ಕತೆ ಎಲ್ಲ ಕೇಳಿಬಿಟ್ಟು, ಯಾಕೋ ನನಗೆ ಈ ಪಾತ್ರ ಸರಿ ಹೋಗ್ತಾ ಇಲ್ಲ, ಇದು ಬೇಡ ಅನಿಸುತ್ತೆ ನನಗೆ ಇದು ಅಂತಂದರೆ, ಇಲ್ಲ ರಾಜ್ಕುಮಾರೇ ಹೇಳಿದ್ರು, ಇಲ್ಲ ನೀವಲ್ಲದೆ ಇನ್ಯಾರೂ ಮಾಡೋಕ್ಕಾಗಲ್ಲ, ಈ ಪಾತ್ರ ಮಾಡಿ ನೀವು ಅಂಥೇಳಿ. ಅದು ಗೊತ್ತಿದೆ, ಬಹಳ ಅದ್ಭುತವಾಗಿ ಆ ಪಾತ್ರವನ್ನು ಮಾಡ್ತಾಯಿದ್ರು. ಬಾಲಣ್ಣ ಯಾವಾಗಲೂ ಜಯಂತಿನ ಬಹಳ ತಮಾಷೆ ಮಾಡೋರಂತೆ. ನೋಡಿ, ಊಟದ ವ್ಯಾನ್ ಬಂತು ಅನ್ನೋದು ಎಲ್ಲರಿಗಿಂತ ಮುಂಚೆ ಜಯಂತಿ ಗೊತ್ತಾಗುತ್ತೆ, ಅವ್ರ ಮೂಗು ಬಹಳ ಶಾರ್ಪ್ ಆಗಿದೆ ಅಂತ ಹೇಳ್ಬಿಟ್ಟು. ಅಭಿಮಾನ್ ಸ್ಟುಡಿಯೋದಲ್ಲೇ ಒಂದು ಸಿನಿಮಾ ಶೂಟಿಂಗ್ ಆಗುವಾಗ, ಅಮ್ಮ ನಾನು ಊಟದ ಟೈಮಿಗೆ ಬಂದು ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಯಾವ ವ್ಯಾನು ಬರಲ್ಲ ಅಭಿಮಾನ್ ಸ್ಟುಡಿಯೋದಲ್ಲಿ, ಇದು ಮದ್ರಾಸ್ ಅಲ್ಲ ಅಂತ ಬಾಲಕೃಷ್ಣ ಬಂದು ತಮಾಷೆ ಮಾಡೋರಂತೆ. ಇದೆಲ್ಲ ಅವ್ರು ಯಾವಾಗಲೂ ನೆನಪು ಮಾಡ್ಕೊಳ್ಳೋರು. ಜಯಂತಿಗೆ ಬಹುಶಃ ಅವರು ವೃತ್ತಿ ಜೀವನದ ಆರಂಭದಲ್ಲೇ ದ್ವಿಪಾತ್ರದ ಪಾತ್ರಗಳು ಸಿಕ್ತು. ಅದರಲ್ಲಿ ಬಿ ಎಸ್ ರಂಗ ಅವರ ಮಣ್ಣಿನ ಮಗ ಮಗಳು ಸಿನಿಮಾದಲ್ಲಿ ಅವರು ತಾಯಿ ಮಗಳು ಎರಡು ಪಾತ್ರವನ್ನು ತುಂಬ ಅದ್ಭುತವಾಗಿ ಮಾಡಿದ್ರು. ಕೆಲವು ಸಿನಿಮಾದಲ್ಲಿ ಜಯಂತಿ ಒಂದು ಯಾವಾಗಲೂ ಹೇಳೋರು ಒಂದು ಮಾತನ್ನು, ಪಾತ್ರದಲ್ಲಿ ಚಿಕ್ಕದು ದೊಡ್ಡದು ಅಂತ ಏನೂ ಇಲ್ಲ, ನಂಗೆ ಅದರಲ್ಲಿ ಎಷ್ಟು ಅವಕಾಶ ಸಿಗುತ್ತೆ ಅನ್ನೋದು ಬಹಳ ಮುಖ್ಯ ಅಂಥೇಳಿ. ಇಲ್ಲಿ ಕಸ್ತೂರಿ ನಿವಾಸ ಅಂತ ಸಿನಿಮಾ ಜಯಂತಿ ಅಲ್ಲದೆ ಬಹುಶಃ ಇನ್ಯಾರು ಒಪ್ಕೊತಾನೆ ಇರಲಿಲ್ಲ. ತುಂಬಿದ ಕೊಡ ಸಿನಿಮಾದಲ್ಲೂ ಹಾಗೆ. ತುಂಬಿದ ಕೊಡ ಸಿನಿಮಾ ಕತೆ ಜಿ ಕೆ ವೆಂಕಟೇಶ್ ಅದರ ನಿರ್ಮಾಪಕರಾದರು. ಅವರು ಹೇಳಿದಾಗ ಜಯಂತಿ ಕೂಡಲೇ ಒಪ್ಕೊಂಡಿಲ್ಲ, ಮಾಡ್ತೀನಿ ಅಂತೇಳಿ. ಸ್ವಲ್ಪ ಅನುಮಾನ ಮಾಡಿದ್ದು ಟಿ ವಿ ಸಿಂಗ್ ಠಾಕೂರ್ ಅವರು ಮಂತ್ರಾಲಯ ಮಹಾತ್ಮೆ ಸಿನಿಮಾ ಮಾಡ್ತೀನಮ್ಮ, ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ಪಾತ್ರನ ಮಾಡಬೇಕು ಅಂದಾಗ ಜಯಂತಿ ಬಹಳ ಯೋಚನೆ ಮಾಡಿದ್ರು. ಯಾಕೆ ಅಂದರೆ ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ಆತ್ಮಹತ್ಯೆ ಮಾಡ್ಕೊಳ್ತಾಳೆ, ಅದು ಕತೆ ನಿಮಗೆ ಗೊತ್ತಿರುತ್ತೆ. ಆ ಥರದ ಪಾತ್ರಗಳು ಮಾಡಿದ್ರೆ ರಾಯರ ಅಭಿಮಾನಿಗಳು ನನ್ನನ್ನು ಬಿಡ್ತಾರೆ, ರಾಯರ ಭಕ್ತರು, ನಾನು ರಾಯರ ಭಕ್ತಲೇನೆ, ಅದು ಅಂಥ ಪಾತ್ರ ಬೇಡ ನನಗೆ ಅಂಥೇಳಿ Rajkumar ಹೇಳಿದ್ರು. ಇಲ್ಲ, ಅವಳು ಆ ಉತ್ಕಟವಾದ ಪ್ರೀತಿಯನ್ನು ದ ಇದ್ದಿದ್ರಿಂದಲೇ ರಾಘವೇಂದ್ರ ಸ್ವಾಮಿಗಳು ಆ ಎತ್ತರಕ್ಕೆ ಏರೋಕ್ಕೆ ಸಾಧ್ಯ ಆಯಿತು. ಆ ಸಂಸಾರ ಬಂಧನವನ್ನು ರಾಯರು ಒಂಥರ ದಾಟಿದ್ರೆ ಇವರು ಒಂಥರ ದಾಟಿದ್ರು, ಆ ಥರದಲ್ಲಿ ನೀವು ಮಾಡಿ ಆ ಪಾತ್ರನಂತ ನೀವು ಇವತ್ತು ನೋಡ್ಬೋದು. ಬಹಳ ಅದ್ಭುತವಾಗಿ ಮಂತ್ರಾಲಯ ಮಹಾತ್ಮೆ ಸಿನಿಮಾದಲ್ಲಿ ಜಯಂತಿ ಪಾತ್ರ ಮಾಡಿದ್ದಾರೆ. ಇನ್ನೊಂದು ಗೊಮ್ಮಟೇಶ್ವರ ವಿಗ್ರಹವನ್ನು ಕಟ್ಟಿದ ಚಾವುಂಡರಾಯನ ಕಥೆಯನ್ನು ಇಟ್ಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಎಚ್ ಬಿ ಜ್ವಾಲನಯ್ಯನವರು ಒಂದು ಸಿನಿಮಾ ಮಾಡಿದರು, ಮಹಾಶಿಲ್ಪಿ ಅಂತೇಳಿ. ಈ ಸಿನಿಮಾ ಕೂಡ ಯಾರು ನಾಯಕಿ ನಾಯಕ ಯಾರು ಅನ್ನೋದಕ್ಕಿಂತ ಅವ್ರು ಮೊದಲು ಜಯಂತಿ ನಾಯಕಿ ಆಗಬೇಕು ಅಂತ ಆರಿಸ್ಕೊಂಡರು. ಅಂತಹದೇ ಇನ್ನೊಂದು ಪ್ರಸಂಗ ಇಮ್ಮಡಿ ಪುಲ್ಕೇಶಿ. ಇಮ್ಮಡಿ ಪುಲ್ಕೇಶಿ ಸಿನಿಮಾ ಮಾಡುವಾಗ ಕೂಡ ಜಯಂತಿಯನ್ನು ಬಹಳ ಪ್ರಧಾನವಾದ ಪಾತ್ರವನ್ನು ಇಟ್ಕೊಂಡು, ಯಾಕಂದರೆ ಇಮ್ಮಡಿ ಪುಲ್ಕೇಶಿ ನಿಮ್ಗೊಂದು ಗೊತ್ತಿರ್ಬೋದು, ಅದು ನಿಮಗೆ ಶಾಸನಗಳಲ್ಲಿ ವಸ್ತ್ರಾಭರಣ ಆಭರಣ ಹೆಂಗಿರುತ್ತೆ ಆ ಮಾದರಿಯನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ. ಆ ವಸ್ತ್ರಗಳನ್ನೆಲ್ಲ ಜಯಂತಿ ತೊಡ್ತಾರೆ ಅನ್ನೋದೊಂದು ನಂಬಿಕೆ. ನರಸಿಂಹರಾಜು ಅವರ ನೂರನೇ ಚಿತ್ರ ನಕ್ಕರದೇ ಸ್ವರ್ಗದಲ್ಲಿ ಜಯಂತಿ ಬಹಳ ಮುಖ್ಯವಾದ ಪಾತ್ರವನ್ನು ಮಾಡಿದ್ರು. ಬಾಳೊಂದು ಭಾವಗೀತೆ, ಆನಂದ ತುಂಬಿದ ಕವಿತೆ, ಜಯಂತಿ ನೆನಪಾಗುವಂಥ ಹಾಡದು. ಇದಾದ ಮೇಲೆ ಪ್ರೇಮಮಯಿ ಅಂತ ಒಂದು ಸಿನಿಮಾ ಎಮ್ ಆರ್ ವಿಠಲ್ ಹೇಳಿದಾಗ ಮಾಡ್ತಾರೆ, ಅದನ್ನ ಯಾವ ಹೀರೋಯಿನ್ನು ಒಪ್ಕೊಳ್ತಾರೋ ಇಲ್ಲ ಬಹಳ ಅನುಮಾನದಲ್ಲಿತ್ತು. ಯಾಕೆ ಅಂತಂದರೆ ಇಷ್ಟು ದಿನ ನಿಮಗೆ ಜೇನುಗೂಡು ಇರ್ಬೋದು, ಚಂದವಳ್ಳಿಯ ತೋಟ ಇರ್ಬೋದು, ಅಥವಾ ಮುರಿಯದ ಮನೆ ಇರ್ಬೋದು, ಮನೆಯನ್ನು ಒಂದು ಮಾಡುವ ಸೊಸೆ ಪಾತ್ರ ಮಾಡ್ತಾಯಿದ್ದ ಜಯಂತಿ ಪ್ರೇಮಮಯಿಯಲ್ಲಿ ಮನೆಯನ್ನು ಒಡೆಯುವ ಸೊಸೆಯನ್ನು ಸೊಸೆಯ ಪಾತ್ರವನ್ನು ಮಾಡಿದ್ರು. ಇದರಲ್ಲಿ Rajkumar ನಾಯಕಿ. ಇದರಲ್ಲಿ ಈ ಪಾತ್ರವನ್ನು ಜಯಂತಿ ಬಹಳ ಇಷ್ಟದಿಂದಲೇ ಖಂಡಿತ ಮಾಡ್ತೀನಿ ನಾನು ಈ ಪಾತ್ರವನ್ನು ಅಂಥೇಳಿ ಮಾಡಿದ್ರು. ಅದರಲ್ಲಿ ನಾನು ಭಾಳ ಎಮ್ ಆರ್ ವಿಠಲ್ ಬಗ್ಗೆ, ನರಸಿಂಹರಾಜು ಅವ್ರ ಬಗ್ಗೆ ಮಾತಾಡುವಾಗಲೂ ಅದನ್ನು ಹೇಳಿದ್ದೆ. ಜಾಣೆ ಬಲು ಜಾಣೆ ಒಳ್ಳೆಯ ಹುಡುಗ ಬರುತ್ತಾನೆ ಅಂತ ಒಂದು ಹಾಡಿದೆ, ನರೇಂದ್ರ ಬಾಬು ಅವರು ಬರೆದ್ರು. ಬಹಳ ಸೊಗಸಾದ ಗೀತೆ ಅದು.
ಈ ಹಾಡು ಮಾಡುವಾಗ ಮರದ ಮೇಲೆ ಜಯಂತಿಯನ್ನು ಕೂಡಿಸ್ಬಿಟ್ಟು ಇವರು ಶಾರ್ಟ್ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಕೆಳಗಿಳಿಸೋದು ಮರ್ತ್ಬಿಟ್ಟು ಮುಂದಕ್ಕೆ ಹೋಗಿದ್ರಂತೆ. ಮುಂದಕ್ಕೆ ಹೋಗ್ಬಿಟ್ಟು ಆಮೇಲೆ ಯಾರೋ ಹಳ್ಳಿಯವನು ಓಡಿ ಬಂದಂತೆ. ಓಡಿ ಬಂದ್ಬಿಟ್ಟು ಅಲ್ಲಿ ಯಾರೋ ಹೀರೋಯಿನ್ನಲ್ಲೇ ಮರದ ಮೇಲೆ ಕೂಡಿಸಿ ಬಂದಿದ್ರ ನೀವು ಅಂತಂದರೆ ವಾಪಸ್ ಹೋಗಿ ಕರ್ಕೊಂಬಂದ್ರಂತೆ. ಅವಾಗ ಅಪ್ಪಾಜಿ ಅಂತಲೇ ಕರೆಯೋರು ಅವ್ರು ಎಮ್ ಆರ್ ವಿಠಲ್ನ. ಎಮ್ ಆರ್ ವಿಠಲ್ ಬಹುತೇಕ ಸಿನಿಮಾಗಳಲ್ಲಿ ಜಯಂತಿ ನಾಯಕಿ. ಏನಪ್ಪಾಜಿ ನನ್ನನ್ನು ಈ ಥರ ಮಾಡಿಬಿಟ್ಟು ಹೋಗಿದ್ರೆ ಅಂತ ತಮಾಷೆ ಮಾಡ್ತಾಯಿದ್ರಂತೆ ಜಯಂತಿ. ಇದಾದ ಮೇಲೆ ಅವರು ಮನಸ್ಸಿದ್ದರೆ ಮಾರ್ಗದಲ್ಲಿ ಕೂಡ ಜಯಂತಿ ನಾಯಕಿಯಾಗಿ ಅಭಿನಯಿಸಿದರು. ಬಹಳ ಮನಸ್ಸಿದ್ರೆ ಮಾರ್ಗದಲ್ಲಿ ಬಹಳ ಪರಿಪೂರ್ಣ ಗೃಹಿಣಿಯ ಪಾತ್ರ. ಪ್ರೇಮಮಯಿ ಮತ್ತು ಮನಸ್ಸಿದ್ರೆ ಮಾರ್ಗ ಎರಡೂ ಎಮ್ ಆರ್ ವಿಠಲ್ ಅವರ ಸಿನಿಮಾನೇ. ಇದೇ ಸಂದರ್ಭದಲ್ಲಿ ಅವರಿಗೆ ಲಗ್ನ ಪತ್ರಿಕೆ ಅಂತ ಒಂದು ಸಿನಿಮಾ ಕೆ ಎಸ್ ಎಲ್ ಸ್ವಾಮಿಯವರದ್ದು ಬಂತು. ಚಿ ಉದಯಶಂಕರ್ ಅವರು ಕೆ ಎಸ್ ಎಲ್ ಸ್ವಾಮಿಯವರಿಗೆ ಬರೆದಂಥ ಮೊದಲ ಸಿನಿಮಾ. ಸ್ವಾಮಿ ಅದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಿ ತೂಗುದೀಪ ಮಾಡಿದರು ಅಷ್ಟೆ. ತೂಗುದೀಪ ಮಾಡುವಾಗ ಒಂದಿಷ್ಟು ರಿಪೇರಿ ಬೇಕು ಅಂತೇಳಿ ಉದಯಶಂಕರ್ ಹತ್ರ ಬಂದು ಕೇಳಿದಾಗ ಉದಯಶಂಕರ್ ಹೇಳಿದ್ರಂತೆ, ನೋಡಯ್ಯ ಸಣ್ಣ ಪುಟ್ಟ ರಿಪೇರಿಗೆಲ್ಲ ನನ್ನ ಹತ್ರ ಬರಬೇಡ, ಬರೆದ್ರೆ ನನ್ನ ಹತ್ರ ಪೂರ್ತಿ ಬರ್ಸು ನೀನು ಅಂತೇಳಿ. ಮುಂದೆ ಸುಮಾರು ಹದಿನೆಂಟು ಸಿನಿಮಾ ಕೆ ಎಸ್ ಎಲ್ ಸ್ವಾಮಿ ಉದಯಶಂಕರೇ ಬರೆದಿತ್ತು. ಇವರು ನಿಂದೆ ಕತೆಯ, ನೀನು ಯಾವ್ದು ಕತೆ ಬೇಕಾದ್ರೂ ಆರಿಸ್ಕೊ ಅಂತಂದಾಗ ಉದಯಶಂಕರ್ ಲಗ್ನ ಪತ್ರಿಕೆ ಆಕಾರದಲ್ಲೇ ಕವರ್ ಕಟ್ ಮಾಡಿ ಸ್ಕ್ರಿಪ್ಟ್ ಬರೆದು ಆ ಲಗ್ನ ಪತ್ರಿಕೆಯಲ್ಲಿ ಇಟ್ಟು ತೊಗೊಂಡು ಬಂದು ಕೆ ಎಸ್ ಎಲ್ ಸ್ವಾಮಿ ಕೊಟ್ಟಿದ್ರು. ಲಗ್ನ ಪತ್ರಿಕೆ ಬಹಳ ವಿಭಿನ್ನವಾದ ಚಿತ್ರ. ತುಂಬ ಕಾಡುವ ಹುಡುಗಿಯ ಪಾತ್ರವನ್ನು ಇದರಲ್ಲಿ ಜಯಂತಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದಂತಹ ಪಾತ್ರ ಅದು. ಕಳೆದ ಎಪಿಸೋಡಲ್ಲಿ ನಾನು ಬೋಲ್ಡ್ ಪಾತ್ರ ಒಂದು ಅಂತ ಹೇಳಿದ್ದೆ. ನಿಮಗೆ ಯಾವುದು ಬೋಲ್ಡ್ ಪಾತ್ರಕ್ಕೆ ಬರಲೇ ಇಲ್ವಲ್ಲ ಅಂತ ಅನ್ನಿಸ್ತಾ ಇರ್ಬೋದು. ಮಿಸ್ ಲೀಲಾವತಿ ಬಹಳ ಅದ್ಭುತವಾದ ಪಾತ್ರ ಜಯಂತಿ. ಇದು ಆ್ಯಕ್ಚುಲಿ ಇದರ ಸ್ಕ್ರಿಪ್ಟನ್ನು ಮಾಡುವಾಗ ಸಾವ್ಕಾರ್ ಜಾನಕಿಗೆ ಲೀಡ್ ಪಾತ್ರವನ್ನು ಮತ್ತು ಜಯಂತಿಗೆ ಅವರ ಸ್ನೇಹಿತೆಯ ಪಾತ್ರವನ್ನು ಕೊಟ್ಟು ಆಗಿತ್ತು. ಸ್ಕ್ರಿಪ್ಟ್ ಎಲ್ಲ ಆದಾಗ ಅದರಲ್ಲೊಂದು ಸ್ವಿಮ್ಮಿಂಗ್ ಸೀನ್ ಇದೆ, ನಿಮ್ಗೆ ಗೊತ್ತಿರಬೇಕು. ಬಳ್ಳಿಯಲ್ಲಿ ಬಳ್ಕೋತ ಮೀನು ನಾನು ಅಂತೇನೋ ಒಂದು ಹಾಡು ಬರುತ್ತೆ. ಸಾವ್ಕಾರ್ ಜಾನಕಿ ನಾವು ಸ್ವಿಮ್ಮಿಂಗ್ ಸೂಟ್ ಹಾಕಲ್ಲ ಅಂಥೇಳಿ ಡಿಸೈಡ್ ಮಾಡಿದ್ರು. ಡಿಸೈಡ್ ಮಾಡಿದ್ಮೇಲೆ ಆ ಸಿನಿಮಾ ನಿಲ್ಲುವ ಪರಿಸ್ಥಿತಿ ಬಂತು. ನಿಮಗೆ ಗೊತ್ತಿರಬೇಕು, ಮಿಸ್ ಲೀಲಾವತಿ ಕೊರಟಿ ಶ್ರೀನಿವಾಸರಾವ್ ಅವರ ಆರು ಕಾದಂಬರಿಗಳನ್ನು ಆಧರಿಸಿದ ಒಂದು ಸರಣಿಯನ್ನು ಕಥೆಯನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ ಅದು. ಸರಿ, ಕಥೆಯನ್ನು ಮುಂದೆ ಏನು ಮಾಡೋಕು ಅಂದಾಗ ಶಬರಿ, ಎಮ್ ಆರ್ ವಿಠಲ್ ಅವ್ರ ಹೆಂಡತಿ ಶಬರಿ ಮತ್ತು ವಿಠಲ್ ಇಬ್ಬರು ಜಯಂತಿಯವ್ರ ಮನೆಗೆ ಬಂದು, ಏನಪ್ಪಾಜಿ ನೀವಿಬ್ಬರು ಬಂದಿದ್ದೀರ ಅಂದಾಗ, ನೋಡಮ್ಮ ಒಂದು ಸೀನ್ ಹೇಳ್ತೀನಿ, ಇದು ಮಾಡ್ತೀಯ ಅಂದರೆ ನಿಂಗೆ ಕತೆ ಹೇಳ್ತೀನಿ ನಾನು ಅಂದರು. ಸರಿ ಹೇಳಿ ಅಪ್ಪಾಜಿ ಅದಕ್ಕೆ ಏನಂತೆ ಅಂದರೆ, ಹಿಂಗೆ ಸ್ವಿಮ್ಮಿಂಗ್ ಸೂಟ್ ಹಾಕಿ. ಅಷ್ಟೊತ್ತಿಗಾಗಲೇ ಹುಡುಗನ ಥರನೇ ಅವ್ರ ಮನೇಲಿ ಬೆಳೆಸಿದ್ರು, ಸ್ವಿಮ್ಮಿಂಗ್ ಸೂಟ್ ಹಾಕಿದ್ರು ಜಯಂತಿ. ಆ ಥರದ ಸ್ವಿಮ್ಮಿಂಗಿಗೆ ಹೋಗ್ತಾಯಿದ್ರು, ಅವ್ರಿಗೆ ಚೆನ್ನಾಗಿ ಸ್ವಿಮ್ಮಿಂಗ್ ಕೂಡ ಬರ್ತಾಯಿತ್ತು. ಅಯ್ಯೋ ಅಪ್ಪಾಜಿ ಅದಕ್ಕೇನಂತೆ ನಾನು ಮಾಡ್ತೀನಿ ಅಂತಂದರು. ಮಿಸ್ ಲೀಲಾವತಿ ಬಹಳ ಕನ್ನಡ ಚಿತ್ರರಂಗದಲ್ಲಿ ನಾನು ತುಂಬ ಕಡೆ ಬರೆದಿದ್ದೀನಿ ಕೂಡ. ನಾಯಕಿ ಅಂತಂದರೆ ತಲೆ ತಗ್ಗಿಸಿ ಕಣ್ಣನ್ನು ಪಟಪಟ ಅನಿಸಿ ಕಾಲು ಬೆರಳಿಂದ ನೆಲವನ್ನು ಕೆರೀತಾ ತಗ್ಗಿದ ದನಿಯಲ್ಲಿ ಮಾತನಾಡುವ ಒಂದು ಸ್ವರೂಪ ಇತ್ತಲ್ಲ, ಅದನ್ನು ಬ್ರೇಕ್ ಮಾಡಿದಂಥ ಸಿನಿಮಾ ಮಿಸ್ ಲೀಲಾವತಿ. ಅದು ನಿಮಗೆ ತರಗತಿಯಲ್ಲಿ ಎಲ್ಲರೂ ನೋರಾಳ ಪಾತ್ರದ ಬಗ್ಗೆ ಮಾತನಾಡುವಾಗ ಮಿಸ್ ಲೀಲಾವತಿ ಅದನ್ನು ಸಮರ್ಥನೆ ಮಾಡಿ ಮಾತಾಡ್ತಾಳೆ. ನಾವು ಇವತ್ತು ತುಂಬ ವುಮೆನ್ ಸೆಕ್ಷುಯಾಲಿಟಿ ಬಗ್ಗೆ ಬಹಳ ಮಾತಾಡ್ತಾ ಇದ್ವಿ. ಅವತ್ತಿನ ಕಾಲಕ್ಕೇನೆ ತಾಯಿ, ತಂದೆ ಮತ್ತು ಮಗಳ ಸಂಬಂಧ ಹೇಗೆ, ಅತಿಯಾಗಿ ಮಗಳನ್ನು ಬೆಳೆಸಿದ್ರೆ ಏನಾಗುತ್ತೆ, ಈ ಥರದ ಅನೇಕ ಸಮಸ್ಯೆಗಳನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ ಯಾವ ಕಲಾವಿದೆಗಾದರೂ ಬಹಳ ದೊಡ್ಡ ಚಾಲೆಂಜ್. ಈ ಚಾಲೆಂಜನ್ನು ಜಯಂತಿ ಬಹಳ ಅದ್ಭುತವಾಗಿ ಗೆದ್ದರು. ಅದರಲ್ಲಿ ನಿಮಗೆ ಈ ಸ್ವಿಮ್ಮಿಂಗ್ ಸೂಟಿನ ಪಾತ್ರ ಒಂದಾದರೆ ನಿಮಗೆ ದೋಣಿ ಸಾಗಲಿ ಮುಂದೆ ಹೋಗಲಿ ಅಂತ ಹಾಡಲ್ಲಿ ಜಯಂತಿ ಅಭಿನಯಿಸಿರುವ ಕ್ರಮ ಇದೆಯಲ್ಲ, ಬಹಳ ಅದ್ಭುತವಾದ್ದು. ಒಂಥರ ಮಿಸ್ ಲೀಲಾವತಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ತಿರುವನ್ನು ತಂದು ಕೊಡ್ತು. ಇಲ್ಲಿಂದ ಮುಂದಕ್ಕೆ ಜಯಂತಿಯವರಿಗೆ ಕೂಡ ಆ ಥರದ ಪಾತ್ರಗಳು ಸಿಕ್ತು. ಬೆಟ್ಟದ ಹುಲಿಯಲ್ಲಿ ಅವರು ಸ್ವಿಮ್ಮಿಂಗ್ ಸೂಟ್ ಹಾಕಿದ್ರು. ಇದಾದ ಮೇಲೆ ಜೇಡ್ರ ಬಲೆಯಲ್ಲಿ ಕನ್ನಡದ ಮೊಟ್ಟ ಮೊದಲ ಬಾಂಡ್ ಗರ್ಲ್ ಆಗಿ ಜಯಂತಿ ಪಾತ್ರ ಮಾಡಿದ್ರು. ಜಯಂತಿಯವರ ದಿಟ್ಟ ಪಾತ್ರಗಳ ಬಗ್ಗೆ ಇನ್ನಷ್ಟು ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ.